ಎಲ್ಲರಿಗೂ ನಮಸ್ಕಾರ. ಸಡನ್ಲಿ ಮಾಡುವಂಥ ರಸಮ್ ಇದಾಗಿರುತ್ತೆ. ಹೆಚ್ಚಿಗೆ ಸಮಯ ತಗೊಳ್ಳೋದಿಲ್ಲ, ತುಂಬ ಟೇಸ್ಟ್ ಆಗಿರುತ್ತೆ. ಒಂದು ಏನೋ ಸ್ವಲ್ಪ ಜಡ, ಸುಸ್ತು, ಜ್ವರ ಬಂದಂಗೆ ಆಗಿದೆ, ಬಾಯಿ ವಿಷ ವಿಷ ಆಗ್ತಾ ಇದೆ, ಏನೂ ರುಚಿ ಬರ್ತಾ ಇಲ್ಲ ಅಂದಾಗ ಈ ಥರದಾದಂಥ ಸಾಂಬಾರನ್ನು ಮಾಡಿಕೊಡಿ ಅಥವಾ ನೀವಾದರೂ ಮಾಡ್ಕೋಬಹುದು. ಎಲ್ಲಾದರೂ ಊಟಕ್ಕೆ ಹೋದಾಗ ಹೊರಗಡೆ ಹೋಟೆಲಲ್ಲಿ, ಡಾಬಾಗಳಲ್ಲಿ ಸ್ವಲ್ಪ ತಿಳಿ ಸಾರನ್ನು ಇಟ್ಟಿರ್ತಾರೆ ಊಟದ ಜೊತೆಗೆ. ಅನ್ನದ ಜೊತೆಗೆ ಆದರೂ ಹಾಕ್ಕೊಂಡು ಊಟ ಮಾಡ್ಬೋದು ಅಥವಾ ಹಾಗೇನಾದರೂ ಕುಡಿಬಹುದಲ್ವ, ಅದು ಎಲ್ಲರಿಗೂ ಗೊತ್ತೇ ಇರುತ್ತೆ. ಅದೇ ಟೇಸ್ಟು ಅದಕ್ಕಿಂತ ಮನೆಯಲ್ಲಿ ಮಾಡಿರೋದ್ರಿಂದ ತುಂಬಾ ಘಮ ಮತ್ತು ರುಚಿ ಜಾಸ್ತಿ ಇರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇವಾಗ ಎಣ್ಣೆ ಬಿಸಿ ಆಗಿದೆ, ಅದಕ್ಕೆ ಸ್ವಲ್ಪ ಜೀರಿಗೆ ಸಾಸಿವೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಚಟಪಟ ಅಂದ ತಕ್ಷಣ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ಳಿ, ಜಜ್ಜಿದಂತಹ ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಕೂಡ ಸೇರಿಸ್ತಾ ಇದ್ದೀನಿ, ಹಸಿ ಕರಿಬೇವು ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಫ್ರೈ ಆಗಲಿ, ಒತ್ತೋ ಥರ ಬೇಡ, ಕಪ್ಪಾಗೋದು ಬೇಡ. ಆನಂತರ ಇದಕ್ಕೆ ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ಳಿ. ಹುಣಸೆ ಹಣ್ಣಿಂದ ಮಾಡಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಅದಕ್ಕೆ ತಕ್ಕಷ್ಟು ಅರಿಶಿಣ ಪುಡಿ ಸೇರಿಸ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು, ಆನಂತರ ಅಚ್ಚ ಖಾರದ ಪುಡಿಯನ್ನು ಸೇರಿಸ್ತಾ ಇದ್ದೀನಿ. ಇದು ಜಾಸ್ತಿ ಖಾರ ಥರ ಬರಬಾರ್ದು, ಹಾಗಾಗಿ ಕಾಳು ಮೆಣಸನ್ನು ಸೇರಿಸ್ತಾ ಇರೋದ್ರಿಂದ ಈ ಅಚ್ಚ ಖಾರದ ಪುಡಿಯನ್ನು ಸ್ವಲ್ಪ ನೋಡಿನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕಬೇಡಿ. ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಳಿ ಇದಕ್ಕೆ, ಅಂದರೆ ಟೇಸ್ಟ್ ಇನ್ನೂ ಸೂಪರ್ ಆಗಿರುತ್ತೆ. ಬೆಲ್ಲ ಹಾಕ್ಕೊಳ್ಳಿ, ಸುಗರ್ಕಿ ಸಕ್ಕರೆಗಿಂತಲೂ ಬೆಲ್ಲ ಸೂಪರ್ ಆಗಿರುತ್ತೆ. ಒಂದು ಸಲ ಮಿಕ್ಸ್ ಕೊಟ್ಕೊಳ್ಳಿ ಈ ಥರ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಳ್ಳಿ ನೀವು. ಇದಕ್ಕೆ ಒಂದು ಪೌಡರನ್ನು ರೆಡಿ ಮಾಡಿದ್ದೆ ನಾನು. ಸ್ವಲ್ಪ ಜೀರಿಗೆ, ಕಾಳುಮೆಣಸು, ಮೆಂತ್ಯ ಕಾಳನ್ನು ಕುಟ್ಟಿ ಪುಡಿ ಮಾಡಿದ್ದೆ, ಸ್ವಲ್ಪ ಬಿಸಿ ಮಾಡಿದ್ದೆ. ಸ್ವಲ್ಪ ಬಿಸಿ ಮಾಡಿಬಿಟ್ಟು ಜೀರಿಗೆ, ಮೆಂತ್ಯಕಾಳು ಮತ್ತು ಕಾಳುಮೆಣಸನ್ನು ಮೂರನ್ನು ಸೇರಿಸಿ ಪುಡಿ ಮಾಡಿರುವಂಥ ಪುಡಿಯನ್ನು ಹಾಕಲೇಬೇಕು ರಸಮಕ್ಕೆ. ಸ್ವಲ್ಪ ಕೊತ್ತಂಬರಿಯನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಮಸಾಲವನ್ನು ಸೇರಿಸುವಂಥ ಅವಶ್ಯಕತೆ ಇಲ್ಲ. ಆಯಿತು, ಇಷ್ಟೇ ಇದು. ಇದಕ್ಕೆ ಯಾವುದೇ ಹಿಟ್ಟು ಹಾಕೋದು, ಬೇಳೆ ಹಾಕೋದು ಏನೂ ಬೇಡ, ಇಷ್ಟೇ ತಿಳಿ ಸಾಂಬಾರು ತುಂಬಾ ರುಚಿಯಾಗಿ ಬಂದಿತ್ತು. ಅನ್ನ ಸಾರು ಜೊತೆಗೆ ಹಾಗೆ ಕುಡಿಯೋದಕ್ಕೆ ಒಂದು ಒಳ್ಳೆ ಸೂಪರ್ ಆದಂಥ ರಸಂ ನಿಮ್ಮದಾಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಒಂದು ಐದೇ ನಿಮಿಷದಲ್ಲೇ ಆಗುವಂಥ ಸಾಂಬಾರು ಇದಾಗಿತ್ತು. ಹೆಚ್ಚಿಗೆ ಸಮಯನ ತಗೊಳ್ಳೋದಿಲ್ಲ, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ರುಚಿ ಮಾತ್ರ ಅದ್ಭುತ.
ನೀವು ಕೂಡ ಒಂದು ಸಲ ಟ್ರೈ ಮಾಡಿ.